Hi hello welcome back to my channel Sehal moms vlog. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಏನಪ್ಪ ತೋರಿಸ್ತಿದ್ದಾರೆ ಅಂತ ಅನ್ಕೊಳಕ್ಕೆ ಹೋಗ್ಬೇಡಿ. ಇವತ್ತು ಬಜ್ಜಿ ರೆಸಿಪಿ ಮಾಡೋಣ ಅಂತ. ಇವತ್ತು ಕ್ರಿಸ್ಪಿಯಾಗಿ ಬಜ್ಜಿ ಮಾಡೋದು ಯಾವ ಥರ ಅನ್ನೋದನ್ನ ನಿಮಗೆ ತೋರಿಸ್ತಾ ಹೋಗ್ತೀನಿ. ಇದು ನನ್ನ ಅಕ್ಕ ಹೇಳ್ಕೊಟ್ಟಿದ್ದು, ತುಂಬ ಅಂದರೆ ತುಂಬ ಚೆನ್ನಾಗಿ ಬರುತ್ತೆ. ಇದು ಸೇರಿದ್ರೆ ಒಂದು ನಾಲ್ಕು ಸತಿ ಮಾಡಿದ್ದೀನಿ ಈ ಥರ. ನಿಮ್ಮೆಲ್ಲರಿಗೂ ಇಷ್ಟ ಆಗುತ್ತೆ ಅಂತ ನಾನು ಭಾವಿಸ್ತೀನಿ. ಯಾವ ಥರ ಮಾಡೋದು ಅಂತ ತೋರಿಸ್ತೀನಿ. ಇದು ಇಂಗ್ರೀಡಿಯೆಂಟ್ಸು. ನಾನು ನಮ್ಮನೆಯವ್ರು ಒಬ್ಬರೇ ತಿನ್ನೋದು, ನನಗೆ ಸ್ವಲ್ಪ ಗ್ಯಾಸ್ಟ್ರಿಕ್ ಅಂತ ನಾನು ತಿಂತಿಲ್ಲ. ಸೋಡಾ ಏನು ಬಳಸೋ ಹಾಗಿಲ್ಲ. ತುಂಬ ಅಂದರೆ ತುಂಬ ಕ್ರಿಸ್ಪಿಯಾಗಿ ಬರುತ್ತೆ. ನಾನು ಒಂದು ಮೂರು ಆನಿಯನ್ನ ಕಟ್ ಮಾಡ್ಕೊಂಡಿದ್ದೀನಿ. ಆಮೇಲೆ ಇಷ್ಟೇ ಕ ಕೊತ್ತಂಬರಿ ಜಾಸ್ತಿ ಇರಲಿಲ್ಲ, ಹಾಗಾಗಿ ಇಷ್ಟೇ ಇಷ್ಟು ತೊಗೊಂಡಿದ್ದೀನಿ. ಒಂದು ಹತ್ತೆಷ್ಟು ಜಾಸ್ತಿನೇ ಇದೆ. ಒಂದು ಸ್ವಲ್ಪ ಕರಿಬೇವು ತೊಗೊಂಡಿದ್ದೀನಿ. ಫ್ರೆಶ್ ಆಗಿದ್ದರೆ ಚೆನ್ನಾಗಿರುತ್ತೆ, ಫ್ರೆಶ್ ಆಗಿರೋದು ಸಿಗಿಲ್ಲ, ಹಾಗಾಗಿ ಒಣಗಿರೋದೇ ತೊಗೊಂಡಿದ್ದೀನಿ. ಹಾಗೆ ಒನ್ ಟೇಬಲ್ ಸ್ಪೂನು ಹಸಿಮೆಣ್ಸಿನ್ಕಾಯಿ ಪುಡಿ ಹಾಕ್ಕೊಂಡಿದ್ದೀನಿ. ಹಾಗೆ ಇದು ಅಕ್ಕಿ ಹಿಟ್ಟು, ಇದು ಕಾರ್ನ್ಫ್ಲೋರ್ ಅಂತ ಬರುತ್ತಲ್ಲ, ಅದು ಕಾರ್ನ್ಫ್ಲೋರ್ ಎಲ್ಲರಿಗೂ ಗೊತ್ತೇ ಇರುತ್ತೆ ಕಾರ್ನ್ಫ್ಲೋರು. ಈ ಕಾರ್ನ್ಫ್ಲೋರ್ ಹಾಕೋದ್ರಿಂದ ತುಂಬ ಅಂದರೆ ತುಂಬ ಚೆನ್ನಾಗಿ ಕ್ರಿಸ್ಪಿನೆಸ್ ಬರುತ್ತೆ. ಮತ್ತು ಇದು ಕಡಲೆ ಹಿಟ್ಟು. ಇಷ್ಟೇ ಬೇಕಾಗಿರೋ ಐಟಮ್ಸು. ಅದ್ರ ಜೊತೆಗೆ ಮಳ್ತಾ ಇರೋವಂಥ ಎಣ್ಣೆ ಬೇಕು. ಇವಾಗ ಯಾವ ಥರ ಮಾಡೋದು ಅಂತ ನೋಡ್ಕೊಂಬರೋಣ ಬನ್ನಿ.
ಅಮ್ಮ ಹತ್ರ ಹೋಗ್ತೀನಿ, ಅಮ್ಮ ಹತ್ರ ಹೋಗ್ತೀನಿ.
ಅಮ್ಮಮ್ಮ ಹೋಗ್ತೀನಿ, ಹೋಗಿ ಅಮ್ಮಮ್ಮ ಹೋಗ್ತೀನಿ.
ಎಲ್ಲೋಯ್ತಿ? ಅಮ್ಮಮ್ಮ
ಇವಾಗ ಏನಿಲ್ಲ, ಈರುಳ್ಳಿ ಎಲ್ಲ ಹಾಕೊಂಬಿಡೋಣ ಒಟ್ಟಿಗೆನೆ.
ಕೊಡನಹಳ್ಳಿಗೆ ಹೋಗ್ತೀಯಾ? ಅಪ್ಪಾಜಿ ನಿಂಗೆ ಚಕ್ರ ತಗೋಬೋದ ಅಂತ ಐತಲ್ಲ.
ಸ್ವಲ್ಪ ಸಣ್ಣದಾಗಿ ಕಟ್ ಮಾಡ್ಕೊಳ್ಳೋಣ. ಇದು ಜಾಸ್ತಿ ಇವತ್ತು ಮಳೆ ಬಂದಿದ್ರಿಂದ ತರ್ಸೋಕ್ಕಾಗಲಿಲ್ಲ. ನಮ್ಮನೆ ಬೆಜ್ ಬಜ್ಜಿ ಬಜ್ಜಿ ಮತ್ತು ಬೋಂಡ ಈ ಥರ ರೆಸಿಪಿಗಳು ಜಾಸ್ತಿ ವೆರೈಟಿಯಾಗಿ ಮಾಡ್ತೀವಿ. ತುಂಬ ಅಂದರೆ ತುಂಬ ಚೆನ್ನಾಗಿ ಬರುತ್ತೆ. ಇದು ಸ್ವಲ್ಪ ಸಣ್ಣದಾಗಿ ಕಟ್ ಮಾಡ್ಕೊಳ್ಳೋಣ. ಗ್ಯಾಸ್ ಮೇಲೆ ಇಟ್ಕೊಂಡಿದ್ದೀನಿ ಅಲ್ವಾ, ಹಾಗಾಗಿ ಸ್ವಲ್ಪ ಗ್ರಿಪ್ ಸಿಕ್ಕಲಿಲ್ಲ.
ಓನರ್ ಅಂಕಲು ಗೇಟಿಗೆ ಬೋಲ್ ತಗೊಂಡು ಹುಚ್ಚಿ ಹೊಡಿದಿಲ್ಲ
ಇದು ಹಸಿಮೆಣ್ಸಿನ್ಕಾಯಿ ಪುಡಿ ನಿಮಗೆ ಗೊತ್ತಾಗುತ್ತೆ ಅನ್ಕೊತೀನಿ.
ಬಂದು ಹೋಗ್ತೀನಿ.
ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ.
ಅಂಕಲು.
ಮೆಣಸಿನ್ಕಾಯಿ ಹಾಕ್ಬೋದು, ಆದರೆ ಬಾಯಿಗೆ ಸಿಗ್ಬಿಡುತ್ತೆ ಅಂತ ನಾನು ಹಸಿಮೆಣ್ಸಿನ್ಕಾಯಿ ಪೌಡರ್ ಹಾಕ್ತಾಯಿದ್ದೀನಿ.
ಯಾವ ಯಾವ
ಇದು ಮೇಲೆಗೆ
ಓನರ್ ಅಂಕಲು?
ಇದು ಅಕ್ಕಿ ಹಿಟ್ಟು ನಾನು ಎಷ್ಟು ತಗೊಂಡಿದ್ದೀನಿ ಅಂತ ತೋರಿಸ್ಲಿಲ್ಲ ಅಲ್ವಾ, ಸ್ವಲ್ಪ ಕ್ವಾಂಟಿಟಿ ತೋರ್ಸೋಕ್ಕಾಗಲಿಲ್ಲ. ಇಂಥ ಬಟ್ಲಲ್ಲಿ ಒಂದು ಮೂರು ಬಟ್ಲು ತೊಗೊಂಡಿದ್ದೀನಿ ಕಡಲೆ ಹಿಟ್ಟನ್ನ. ಅಕ್ಕಿ ಹಿಟ್ಟು ಇಷ್ಟಾದರೆ ಸಾಕಾಗುತ್ತೆ. ಕಾರ್ನ್ಫ್ಲೋರ್ ಎಷ್ಟು ಅಂದರೆ ಒಂದು ಮೂರು ಟೇಬಲ್ ಸ್ಪೂನ್ ಅಷ್ಟಾದರೆ ಸಾಕು. ನಾನು ದೊಡ್ಡ ಈ ಥರ ದೊಡ್ಡ ಸ್ಪೂನಲ್ಲೇ ಹಾಕ್ಕೊತೀನಿ ಕಾರ್ನ್ಫ್ಲೋರ್ನ. ಇದು ಕ್ರಿಸ್ಪಿಗೋಸ್ಕರ ಹಾಕೋದು.
ಇದು ಒಂಥರ ಡಿಫ್ರೆಂಟಾಗಿರುತ್ತೆ, ಡಿಫ್ರೆಂಟ್ ಟೇಸ್ಟ್ ಕೊಡುತ್ತೆ. ಮಧ್ಯದಲ್ಲಿ ನನ್ನ ಮಗ ಮಾತಾಡ್ತಾ ಇರ್ತಾನೆ, ಚಿಕ್ಕ ಚಿಕ್ಕವನಲ್ವಾ, ಅವನಿಗೆ ಹೇಳೋಕ್ಕಾಗಲ್ಲ, ಹಾಗಾಗಿ ಏನು ಅಪಾರ್ಥ ತಿಳ್ಕೊಬೇಡಿ. ಇವಾಗ ಉಪ್ಪು ಹಾಕೋಣ, ಎಷ್ಟು ಬೇಕು ರುಚಿಗೆ ಅಷ್ಟು ಹಾಕೋಣ. ನಾನು ಯಾವತ್ತೂ ಕೈಯಲ್ಲೇ ಹಾಕೋದು ಅಂತ ನಿಮಗೆ ಗೊತ್ತು, ಹಾಗಾಗಿ ನಾನು ಕೈಲಿ ಅಂದಾಜು ಮಾಡಿ ಹಾಕ್ತೀನಿ. ನೀವು ಅಷ್ಟೇ, ಉಪ್ಪು ಜಾಸ್ತಿ ಆದರೆ ತಿನ್ನೋಕ್ಕಾಗಲ್ಲ, ಕಡಿಮೆ ಆದರೆ ಹೇಗೆ ಬೇಕಿದ್ರೂ ತಿನ್ಬೋದು. ಇದನ್ನು ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳೋಣ. ಈ ಮಿಕ್ಸ್ ಮಾಡ್ತಾನೆ ಫುಲ್ ಎಲ್ಲ ಮಿಕ್ಸ್ ಮಾಡಿಬಿಡೋಣ. ಇದಕ್ಕೆ ಮೇನು ಅಂತ ಅಂದರೆ ಈ ಎಣ್ಣೆನೆ. ಎಣ್ಣೆ ಎಷ್ಟು ಅಂತಂದರೆ, ಅದು ಬಜ್ಜಿ ಮಾಡಿದ್ದು ಹಿಂದಿನ ವಿಡಿಯೋದಲ್ಲಿ ಬಜ್ಜಿ ಮಾಡಿದ್ದೆ, ಸಾಫ್ಟ್ ಬಜ್ಜಿ. ಇದು ಕ್ರಿಸ್ಪಿಯಾಗಿ, ಸಾಫ್ಟಾಗಿರೋರು ತಿನ್ನೋಕೆ ಆಸೆ ಪಡ್ತಾರೆ, ಸಾಫ್ಟ್ ತಿನ್ನೋರು. ಹಾಗೆ ಕ್ರಿಸ್ಪಿಯಾಗಿ ತಿನ್ನಬೇಕು ಅನ್ನೋರು ಕ್ರಿಸ್ಪಿ ಇಷ್ಟಪಡ್ತಾರೆ. ಹಾಗಾಗಿ ನಾನು ಕ್ರಿಸ್ಪಿಯಾಗಿ ಮಾಡ್ತಿದ್ದೀನಿ ಇವತ್ತು, ಸಾಫ್ಟಾಗಲ್ಲ. ಸಾಫ್ಟಾಗಿರೋ ಬಜ್ಜಿ ವಿಡಿಯೋ ಬೇಕಂತ ಅಂದರೆ ಲಿಂಕಲ್ಲಿ ಹಾಕಿರ್ತೀನಿ, ಪ್ಲೀಸ್ ಒಂದ್ಸತಿ ಹೋಗಿ ನೋಡಿ, ಚೆನ್ನಾಗಿ ಬರುತ್ತೆ ಸಾಫ್ಟಾಗಿರೋ ಬಜ್ಜಿನೂ. ಇದು ಒಂದೆರಡು ಟೇಬಲ್ ಸ್ಪೂನ್ ಆಯಿಲ್ ಬಿಟ್ಕೊಂಡಿದ್ದೀನಿ, ಜಾಸ್ತಿನೇ ಬಿಟ್ಕೊಂಡಿದ್ದೀನಿ, ಕಾಣಿಸುತ್ತೆ ಅನ್ಕೊತೀನಿ. ಇದನ್ನು ತುಂಬ ಮಳ್ಳ ಥರ ಕಾಯಿಸ್ಕೊಬೇಕು, ಮೇನ್ ಇದೇನೆ. ಬಜ್ಜಿ ಯಾವ ಥರ ಬೇಕಾದ್ರೂ ಮಾಡ್ಬೋದು, ಅಂದರೆ ಸ್ವಲ್ಪ ಮೆಥಡ್ ಚೇಂಜ್ ಮಾಡಿದ್ರೆ ಸಾಕು. ಬಾಯೆಲ್ಲ ಹುಣ್ಣಾಗುತ್ತಲ್ವಾ, ಅದಕ್ಕೆ ಸೊಪ್ಪು ಬರುತ್ತೆ ಒಂದು ಏನಂತಾರೆ ಬಾಯಿ ಸೊಪ್ಪು ಅಂತ ಹೇಳ್ತಾರೆ ಇಲ್ಲ ಇಂಥ ಏನಾದ್ರು ಯಾವ ಯೂಸ್ ಮಾಡ್ತಾರೆ ಬಜ್ಜಿ ತುಂಬ ತುಂಬ ಚೆನ್ನಾಗಿರುತ್ತೆ. ಅದೊಂದು ಸತಿ ಒಳಗ ಮಾಡಿ ತೋರಿಸ್ತೀನಿ ಯಾವ ಥರ ಮಾಡೋದು ಅಂತ. ಇದನ್ನ ಫುಲ್ ಈರುಳ್ಳಿನ ಸ್ಲೈಸ್ ಕಟ್ ಮಾಡ್ಕೊಂಡು ಕ್ರಿಸ್ಪಿಯಾಗಿ ಬೇಕು ಅಂದ್ರೆ ದಪ್ಪ ಸಣ್ಣ ಬೇಡ, ಸಾಫ್ಟ್ ಬೇಕು ಅನ್ನೋದ್ರೆ ಸಣ್ಣ ಸಣ್ಣ ಮಾಡ್ಕೊಂಡು ಏನೆಲ್ಲ ಪ್ರೊಸೀಜರ್ ಬೇಡ. ನಾನು ಮುಂದಿನ ವಿಡಿಯೋದಲ್ಲಿ ಯಾವ ಥರ ಮಾಡ್ಕೊಂಡ್ರೆ ಸಾಕಾಗುತ್ತೆ. ಇದಕ್ಕೆ ತುಂಬ ಸಾಫ್ಟ್ ಇಲ್ಲ, ಕ್ರಿಸ್ಪಿ ಆಗುತ್ತೆ. ಸ್ವಲ್ಪ ಎಣ್ಣೆ ಹಾಕೋಣ, ಕಾಯಿ ಕಾಯಿ ಸ್ವಲ್ಪ ಸ್ವಲ್ಪ ಅಂದ್ರೆ ನಾಲ್ಕು ಟೇಬಲ್ ಸ್ಪೂನ್ ಜಾಸ್ತಿ ಹಾಕಬೇಕು ಎಣ್ಣೆ ಕಾಯಿಸೋದು. ಮಿಕ್ಸ್ ಮಾಡ್ತಾ ಹೋಗೋಣ. ಇವಾಗ ಎಣ್ಣೆ ಮಾಡ್ತಾ ಇದ್ದೀನಿ, ಸ್ವಲ್ಪ ಮಳೆ ಎಣ್ಣೆ ಸ್ವಲ್ಪ ಸ್ವಲ್ಪ ಹಾಕೋಣ, ಸ್ವಲ್ಪ ಸ್ವಲ್ಪ ಯಾವ ಥರ ಸೌಂಡ್ ಈ ಥರ ಸೌಂಡ್ ಬೇಕು, ಇಲ್ಲ ಚೆನ್ನಾಗಲ್ಲ, ಸೌಂಡ್ ಬರ್ತಾ ಹಾಕಬೇಕು ಎಣ್ಣೆ ಮಾಡಿದ್ದನ್ನ. ಅದು ಡಿಫ್ರೆಂಟ್ ಟೇಸ್ಟ್ ಒಂದ್ಸತಿ ಟ್ರೈ ಮಾಡಿ. ಹಾಗೆ ನನಗೆ ಯಾರು ಹೊಸ ನೋಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ನನ್ನ ಚಾನಲ್ ನಿಮಗೆ ಯೂಸ್ಫುಲ್ ಆಗಂತ ವಿಡಿಯೋ ಇರುತ್ತೆ, ಹೋಗಿ ಚೆಕ್ ಮಾಡಿ ನೋಡಿ, ಹಾಗೆ ಒಂದು ಕಮೆಂಟ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ನೋಡಿ, ಇಷ್ಟಿದ್ರೆ ಸಾಕು, ಕನ್ಸಿಸ್ಟೆನ್ಸಿ ಇಷ್ಟಿದ್ರೆ ಸಾಕಾಗುತ್ತೆ. ಇದು ಸಾಕಾಗುತ್ತೆ. ಇದೊಂದು ಐದು ನಿಮಿಷ ಬಿಡೋಣ, ಯಾವುದೇ ರೀತಿ ಸೋಡಾ ಬಳಸೋದು ಬೇಡ. ಇವಾಗ ಎಣ್ಣೆ ಎಲ್ಲ ಹಾಕ್ಕೊಂಡಿದ್ದಾದ್ಮೇಲೆ ಸ್ವಲ್ಪ ಸ್ವಲ್ಪ ಹಾಕಿ ನೀರನ್ನ ಹದವಾಗಿ ಕಲಿಸ್ಕೊಳ್ಳೋಣ. ಅಂದರೆ ತುಂಬ ಎಣ್ಣೆ ತುಂಬ ನೀರು ಹಾಕ್ಕೊಳ್ಳೋದು ಬೇಡ, ಸ್ವಲ್ಪ ಸ್ವಲ್ಪ ಹಾಕೊಂಡು ಕಲಿಸ್ಕೊಬೇಕು. ತುಂಬ ನೀರಿನಂಗಾದರೂ ಚೆನ್ನಾಗಿ ಆಗಲ್ಲ ಅಷ್ಟು. ಪಾಪು ಹಾಯ್ ಮಾಡು, ಹಾಯ್ ಮಾಡು ಎಲ್ಲರೂ, ಹಾಯ್. Very good. ಇವಾಗ ಎಣ್ಣೆ ಕಾಯಿ ಬಿಟ್ಟಿದ್ದೀನಿ, ಸ್ವಲ್ಪ ಇಟ್ಕೊಂಡಿದ್ದೀನಿ ಎಣ್ಣೆನ, ಜಾಸ್ತಿ ಇಟ್ಕೊಂಡಿಲ್ಲ.
ಎಣ್ಣೆ ಸ್ವಲ್ಪ ಕಾಯಬೇಕು. ಇವಾಗ ಇದನ್ನ ಬಜ್ಜಿ ಹಿಟ್ಟನ್ನ ಚೆನ್ನಾಗಿ ಸ್ವಲ್ಪ ಮಿಕ್ಸ್ ಮಾಡೋಣ. ಈಗ ಸ್ವಲ್ಪನೇ ಸ್ವಲ್ಪ ಬಿಡ ಬಿಡ್ತಾ ಹೋಗೋಣ. ಕಾಯ್ದಿದೆ ಎಣ್ಣೆ. ನಾನು ಯಾಕೆ ಎಣ್ಣೆ ಜಾಸ್ತಿ ಬಿಟ್ಕೊಂಡಿಲ್ಲ ಅಂತ ಅಂದರೆ, ಕರ್ದಿರೋ ಎಣ್ಣೆಲಿ ಜಾಸ್ತಿ ಕರ್ದಿರೋ ಎಣ್ಣೆನ ಯೂಸ್ ಮಾಡಬಾರ್ದು ಅಂತ ಹೇಳ್ತಾರೆ. ಇವಾಗೆಲ್ಲ ಎಲ್ಲರೂ ಹಾಗೆ ಅಂತಿದ್ದಾರೆ, ಜಾಸ್ತಿ ಅದರಿಂದ ಕಾಯಿಲೆಗಳು ಬರ್ತಿದೆ ಅಂತ. ಹಾಗಾಗಿ ನಾನು ಭಯ ಪಟ್ಕೊಂಡು ಕರ್ದಿರೋ ಎಣ್ಣೆ ಜಾಸ್ತಿ ಯೂಸ್ ಮಾಡಬಾರ್ದು ಅಂತ ಸ್ವಲ್ಪನೇ ಬಿಟ್ಕೊಂಡಿದ್ದೀನಿ. ಹಾಗೂ ಸ್ವಲ್ಪ ಸ್ವಲ್ಪ ಬಿಟ್ ಬಿಟ್ಕೊಂಡ್ಬಿಡುತ್ತೆ, ಏನು ಮಾಡೋಕ್ಕಾಗಲ್ಲ, ವೇಸ್ಟ್ ಮಾಡೋಕ್ಕಾಗಲ್ಲ ಅಲ್ವಾ. ಹಾಗಾಗಿ ಸ್ವಲ್ಪ ಬಿಟ್ಕೊಂಡು ಮಾಡೋಣ ಅಂದ್ಕೊಂಡು ಸ್ವಲ್ಪನೇ ಬಿಟ್ಟಿದ್ದೀನಿ. ಚಿಕ್ಕದಾಗಿ ಬಿಟ್ಕೊಂಡ್ರೆ ಇನ್ನೂ ಜಾಸ್ತಿ ಆಗ್ತಿತ್ತು, ನಾನು ಸ್ವಲ್ಪ ದೊಡ್ಡದಾಗಿ ಬಿಟ್ಕೊಂಡಿದ್ದೀನಿ. ಮಧ್ಯೆ ಮಧ್ಯೆ ನನ್ನ ಮಗ ಹಾಡು ಹೇಳ್ತಿರೋದೆಲ್ಲ ಕೇಳಿಸ್ತಾ ಇದೆ ಅನ್ಕೊಂತೀನಿ. ಇವತ್ತು ಸಾಂಬಾರಷ್ಟು ಅಂದರೆ ನಮ್ಮನೆಯವರಿಗೆ ಸಾಂಬಾರೆಲ್ಲ ಟೇಸ್ಟಿ ಟೇಸ್ಟಿ ಆಗಿರಬೇಕು, ಹಾಗೆ ಪಲ್ಯ ಇರಬೇಕು, ಅದೆಲ್ಲ ಇಲ್ಲ ಅಂತ ಅಂದ್ಬಿಟ್ಟು ಹಾಗಾಗಿ ಬಜ್ಜಿ ಮಾಡು ಮಾಡು ಅಂತ ಇದು ಮಾಡ್ತಿದ್ರು. ಮಾಡೋಕೆ ಸ್ಟಾರ್ಟ್ ಮಾಡಿದೆ. ಬೇಗನೆ ಆಗುತ್ತೆ ಬಜ್ಜಿ. ಒಬ್ಬೊಬ್ರ ಕೈಯಲ್ಲಿ ಚೆನ್ನಾಗಿ ಬರುತ್ತೆ ಅಂದರೆ ನನ್ನ ಕೈಯಲ್ಲಿ ಚೆನ್ನಾಗಿ ಬರುತ್ತೆ, ಏನು ಅಂತ ಗೊತ್ತಿಲ್ಲ. ತುಂಬ ಚೆನ್ನಾಗಿ ನಮ್ಮನೆಯವರೆಲ್ಲ ಇಷ್ಟಪಡ್ತಾರೆ ಬಜ್ಜಿ ರೆಸಿಪಿನ, ಹಾಗಾಗಿ ಮಾಡಿದೆ. ನೋಡಿ ಆಗಿದೆ krispi bajji recipe. ಎಷ್ಟು ಕ್ರಿಸ್ಪಿ ಅಂತ ಅಂದರೆ ತುಂಬ ಅಂದರೆ ತುಂಬ ಕ್ರಿಸ್ಪಿ ಬಂದಿದೆ ನೋಡಿ, ಸಖತ್ತಾಗಿದೆ. ನೀವು ಒಂದ್ಸತಿ ನೋಡಿದ್ರೆ ನೀವೇ ಇಷ್ಟಪಡ್ತೀರಾ, ಆ ಥರ ಕ್ರಿಸ್ಪಿನೆಸ್ ಬಂದಿದೆ. ಒಂದ್ಸತಿ ನೀವು ಟ್ರೈ ಮಾಡಿ ನೋಡಿ ನಿಮ್ಮ ಮನೇಲಿ, ಇಷ್ಟ ಆಗುತ್ತೆ ಅಂತ ನಾನು ಅನ್ಕೊತೀನಿ. ಕ್ರಿಸ್ಪಿನೆಸ್ ಬರೋ ತನಕ ಬೇಯಿಸ್ಕೊಬೇಕು. ಆ ವಡೆ ಕಡಿ ಇರುತ್ತಲ್ಲ, ಅದು ಆ ಥರ ಇದ್ದರೆ ಈ ಟೈಮಲ್ಲಿ ಹೆಲ್ಪ್ ಆಗುತ್ತೆ. ಇದನ್ನ ಫುಲ್ ಜಾಲರಿ ಎಲ್ಲ ಹೆಜ್ಜಕ್ಕಾಗಲ್ಲ ಅಲ್ವಾ, ಹಾಗಾಗಿ ವಡೆ ಕಡಿ ಇದ್ರೆ ಚೆನ್ನಾಗಿರುತ್ತೆ ಅನ್ಕೊಂತೀನಿ ನಾನು. ಗೋಲ್ಡನ್ ಬ್ರೌನ್ ಬಂದಾಗ ತೊಗೊಬೇಕು. ಇಷ್ಟು ಬಂದರೆ ಸಾಕು. ಈ ಕಲರ್ ಬಂದರೆ ತುಂಬ ಕ್ರಿಸ್ಪಿಯಾಗಿರುತ್ತೆ. ನಾನು ತಿನ್ನಲ್ಲ, ಒಬ್ರಿಗೋಸ್ಕರನೇ ಮಾಡ್ತಿರೋದು ಇದನ್ನ. ಇಷ್ಟಿದ್ರೆ ಸಾಕು. ನಿಮ್ಮೆಲ್ಲರಿಗೂ ಇಷ್ಟ ಆಗುತ್ತೆ ಅಂತ ನಾನು ಭಾವಿಸ್ತೀನಿ. ಪ್ಲೀಸ್ ಇಷ್ಟ ಆದರೆ ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. Thank you. ಹಾಗೆ ನಮ್ಮನೆಯವ್ರು ನಮ್ಮನೆಯವ್ರಿಗೆ ಕೊಡ್ತೀನಿ ನೋಡಿ ಯಾವ ಥರ ರಿಯಾಕ್ಷನ್ ಇರುತ್ತೆ ಅಂತ. ಕ್ರಿಸ್ಪಿ ತುಂಬ ಚೆನ್ನಾಗಿದೆ ರೀ, ಒಂದ್ಸತಿ ತಗೊಂಡು ನೋಡಿ ಚೆನ್ನಾಗಿದೆಯಾ, ಒಂದ್ಸತಿ ಟ್ರೈ ಮಾಡಿ. ಬಿಸಿ ಇದೆ, ಕೆಳಗಡೆ ತಗೊಳ್ಳಿ. ಕ್ರಿಸ್ಪಿ ಇದೆಯಾ?
ಕ್ರಿಸ್ಪಿ ಇದೆ, ಚೆನ್ನಾಗಿದೆ.
ತುಂಬ ಚೆನ್ನಾಗಿ ಬಂದು ಬರುತ್ತೆ, ನೀವು ಟ್ರೈ ಮಾಡಿ ನೋಡಿ. ನಮ್ಮನೆಯವರು ಸ್ವಲ್ಪ ಕ್ಯಾಮ್ರಾ ಅಂದರೆ ಮುಜುಗರ ಜಾಸ್ತಿ, ಹಾಗಾಗಿ ಅವರು ಬರೋಕ್ಕೆ ಅಷ್ಟು ಇಷ್ಟಪಡಲ್ಲ. ತುಂಬ ಕ್ರಿಸ್ಪಿಯಾಗಿ ಬರುತ್ತೆ. ಕ್ರಿಸ್ಪಿ ಬೇಕು ಅಂತ ಅಂದರೆ ಈ ಥರ ಮಾಡಿ ನೋಡಿ, ನಿಮ್ಮೆಲ್ಲರಿಗೂ ಇಷ್ಟ ಆಗುತ್ತೆ ಅಂತ ನಾನು ಭಾವಿಸ್ತೀನಿ. ಹಾಗೆ ಇಷ್ಟ ಆದರೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you all.